Hello students, welcome to ವಿದ್ಯಾ ವೇದಿಕೆ ಯೂಟ್ಯೂಬ್ ಚಾನಲ್. ಇದು ಭಾರತೀಯ ರಾಜಕೀಯ ಮತ್ತು ಸಂವಿಧಾನದ ಮೈಂಡ್ ಮ್ಯಾಪ್ ಮತ್ತು ಶಾರ್ಟ್ ನೋಟ್ ಸರಣಿಯ class number twenty six. So this is our class number twenty six ಆಗಿದೆ. In our previous class we discussed about the budget. So budget ಕುರಿತು ನಾವು ಈ ಹಿಂದಿನ ಕ್ಲಾಸಲ್ಲಿ ಡಿಸ್ಕಸನ್ನು ಮಾಡಿದ್ದೆವು. ಈ ಒಂದು ಕ್ಲಾಸಲ್ಲಿ ಸಂಸತ್ತಿನ ಅಧಿಕಾರಗಳು, ರಾಜ್ಯಸಭೆಯ ಸ್ಥಾನಮಾನ, powers of parliament, status of Rajya Sabha ಅಂದ್ರೆ ಸೊ ಈ ಒಂದು ವಿಡಿಯೋದಲ್ಲಿ ನಾವು ಏನಿವಾಗ ಸಂಸತ್ತಿನ ಉಭಯ ಸದನಗಳೇನಿದೆ ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆ, ಈ ಎರಡೂ ಸದನಗಳಿಗೆ ಯಾವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈಕ್ವಲ್ ಪವರ್ಸ್ ಇದೆ, ಅಂದರೆ ಸಮಾನ ಅಧಿಕಾರ ಇದೆ ಅನ್ನುವಂಥದ್ದನ್ನು, ಹಾಗೆ ಯಾವ ವಿಷಯಗಳಲ್ಲಿ ರಾಜ್ಯಸಭೆ ಮತ್ತು ಈ ಲೋಕಸಭೆ ಈಕ್ವಲ್ ಪವರ್ಸನ್ನು ಹೊಂದಿಲ್ಲ ಅನ್ನುವಂಥದ್ದನ್ನು, ಹಾಗೆ ರಾಜ್ಯಸಭೆಗೆ ರಾಜ್ಯಸಭೆಗೆ ಇರುವಂತಹ ವಿಶೇಷ ಅಧಿಕಾರಗಳೇನು ಮತ್ತು ಲೋಕಸಭೆಗೆ ಇರುವಂತಹ ವಿಶೇಷ ಅಧಿಕಾರಗಳೇನು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸನ್ನು ಮಾಡಲಿದ್ದೇವೆ. ಎಸ್, ಸೊ ಮೊದಲನೇದಾಗಿ ನಾವು ರಾಜ್ಯಸಭೆ is equal to Lok Sabha, Rajya Sabha is equal to Lok Sabha ಅಂದ್ರೆ ಇದರರ್ಥ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತ ಲೋಕಸಭೆ ಮತ್ತು ರಾಜ್ಯಸಭೆಗಳಿಗೆ ಸಮಾನ ಅಧಿಕಾರ ಇದೆ ಅನ್ನುವಂಥದ್ದನ್ನು ಇದು ಹೇಳುತ್ತ. ಎಸ್, ಹಾಗಿದ್ರೆ ಸಾಮಾನ್ಯ ಮಸೂದೆಗಳ ಪರಿಚಯ ಮತ್ತು ಅಂಗೀಕಾರ ವಿಷಯದಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆಗೆ ಸಮಾನ ಅಧಿಕಾರ ಇದೆ. ಅಂದ್ರೆ ಇಲ್ಲಿ ನೋಡಿ, ಸಾಮಾನ್ಯ ಮಸೂದೆ ಅಂದರೆ ಆರ್ಡಿನರಿ ಬಿಲ್ ಏನಿರುತ್ತ ಆರ್ಡಿನರಿ ಬಿಲ್ ಏನಿರುತ್ತ ಇವುಗಳನ್ನು ರಾಜ್ಯಸಭೆಯಲ್ಲಾದರೂ ಕೂಡ ಮೊದಲು ಮಂಡಿಸಬಹುದು ಅಥವಾ ಲೋಕಸಭೆಯಲ್ಲಾದರೂ ಕೂಡ ಮೊದಲು ಅದನ್ನು ಪರಿಚಯಿಸಬಹುದು ಅನ್ನುವಂಥದ್ದು ಇದರರ್ಥ. ಇಲ್ಲಿ ನೋಡಿ, ಈ ಶಿಕ್ಷಣ ಸುಧಾರಣೆ ಸಂಬಂಧಪಟ್ಟಂಥ ಒಂದು ಆರ್ಡಿನರಿ ಬಿಲ್ ಆಗಿದೆ ಅಂತ ಅನ್ಕೊಳ್ಳೋಣ. ಇದನ್ನು ಯಾವ ಸದನದಲ್ಲಾದರೂ ಕೂಡ ನಾವು ಇಂಟ್ರಡ್ಯೂಸನ್ನು ಮಾಡಬಹುದು ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್, ಸಂವಿಧಾನ ತಿದ್ದುಪಡಿ ಮಸೂದೆಗಳ ಪರಿಚಯ ಮತ್ತು ಅಂಗೀಕಾರ. ಸೊ ಇಲ್ಲಿ ನೋಡಿ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಬಿಲ್ ಅಂತ ಬರುತ್ತೆ. ಸೊ ಇಂತಹ ಮಸೂದೆಗಳನ್ನು ಕೂಡ ಪರಿಚಯ ಮಾಡುವುದಾಗಲಿ ಅಥವಾ ಅವುಗಳನ್ನು ಅಂಗೀಕಾರ ಮಾಡುವಂಥದ್ದಾಗಲಿ, ಸೊ ಈ ವಿಷಯಗಳಲ್ಲಿ ಕೂಡ ಇವು ಸಮಾನವಾದಂಥ ಅಧಿಕಾರವನ್ನು ಹೊಂದಿದೆ. ಅಂದ್ರೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಎರಡೂ ಸದನಗಳ ಒಪ್ಪಿಗೆ ಅನ್ನುವಂಥದ್ದು ಕಡ್ಡಾಯವಾಗಿ ಇರುತ್ತೆ. ಉದಾಹರಣೆಗೆ ಇವಾಗ ಜಿ ಎಸ್ ಟಿ ರಿಲೇಟೆಡ್ ಆಗಿರುವಂಥ ಒಂದು ಮಸೂದೆ, ಸಂವಿಧಾನ ತಿದ್ದುಪಡಿ ಮಸೂದೆ ಇದ್ರೆ ಸೊ ಇದು ಕಾನೂನಾಗಲಿಕ್ಕೆ ಇಲ್ಲಿ ಎರಡೂ ಸದನಗಳ ಒಪ್ಪಿಗೆ ಅನ್ನುವಂಥದ್ದು ಬೇಕಾಗತ್ತ. ಸೊ ನೆಕ್ಸ್ಟ್ ಒನ್, ಸಂಚಿತ ನಿಧಿಯಿಂದ ಖರ್ಚುಗಳನ್ನು ಒಳಗೊಂಡ ಹಣಕಾಸು ಮಸೂದೆಗಳು.
ಏನಿವಾಗ C F I Consolidated Fund of ಇಂಡಿಯಾದಿಂದ ಸೊ ಏನು ಈ ಖರ್ಚುಗಳನ್ನ ಒಳಗೊಂಡಂಥ ಹಣಕಾಸು ಮಸೂದೆಗಳೇನಿರುತ್ತೆ. ಸೊ ಇಲ್ಲಿ ನಾವು ಸೊ ಇದರಲ್ಲಿ ಫೈನಾನ್ಸ್ ಬಿಲ್ ಟೈಪ್ ಒನ್ ಅಂತ ಏನು ಬರುತ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂಥ ಸೊ ಇವು ಹಣಕಾಸು ವಿಷಯವನ್ನು ಹೊಂದಿದ್ರೂ ಕೂಡ, ಅಂದರೆ ಫೈನಾನ್ಸ್ ಬಿಲ್ ಟೈಪ್ ಒನ್ ಏನಿರುತ್ತಾ ಇದರಲ್ಲಿಯೂ ಕೂಡ ಹಣಕಾಸು ವಿಷಯಗಳು ಬರುತ್ತಾ. ಆದರೆ ಇವು ಸಾಮಾನ್ಯ ಮಸೂದೆಗಳಂತೆ ಎರಡೂ ಸದನಗಳಲ್ಲಿ ಕೂಡ ಚರ್ಚೆ ಮತ್ತು ತಿದ್ದುಪಡಿಗೆ ಒಳಪಡುತ್ತೆ. ಸೊ ನಮಗೆಲ್ಲ ಗೊತ್ತು ಏನು ಅಂತಂದ್ರೆ ಈ ಮನಿ ಬಿಲ್ ಅನ್ನುವಂಥದ್ದು ಏನಿರುತ್ತೆ, ಈ ಮನಿ ಬಿಲ್ಲನ್ನು ಲೋಕಸಭೆಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆದರೆ ಲೋಕ ರಾಜ್ಯಸಭೆಯಲ್ಲಿ ಇಂಟ್ರೊಡ್ಯೂಸ್ ಮಾಡೋದಿಲ್ಲ, ಅಂದರೆ ಪರಿಚಯ ಮಾಡೋದಿಲ್ಲ. ಆದರೆ ಇಲ್ಲಿ ನೋಡಿ, ಈ ಫೈನಾನ್ಸ್ ಬಿಲ್ ಟೈಪ್ ಒನ್ ಏನಿದೆ ಇದು just like ordinary bill, ordinary ಅಂದರೆ ಸಾಮಾನ್ಯ ಮಸೂದೆಗಳಂತೆ ಇರುತ್ತೆ. ಸೊ ಹೀಗಾಗಿ ಇದನ್ನು ಯಾವ ಸದನದಲ್ಲಾದರೂ ಕೂಡ ಇದನ್ನು ಪರಿಚಯ ಮಾಡಬಹುದು ಅಥವಾ ಚರ್ಚೆಯನ್ನು ಮಾಡಬಹುದು ಮತ್ತು ಅದನ್ನು ತಿದ್ದುಪಡಿಯನ್ನು ಕೂಡ ಮಾಡಬಹುದು. ಸೊ ನೆಕ್ಸ್ಟ್ ಒನ್, ರಾಷ್ಟ್ರಪತಿಗಳ ಚುನಾವಣೆ ಮತ್ತು ದೋಷಾರೋಪಣೆ. ಅಂದರೆ ಇವಾಗ ಪ್ರೆಸಿಡೆಂಟ್ ಏನಿರ್ತಾರ ಅವರ ಎಲೆಕ್ಷನ್ ಆಗಿರಬಹುದು ಮತ್ತು ಇವರ ಒಂದು ದೋಷಾರೋಪಣೆ ಅಂದರೆ ಇಂಪೀಚ್ಮೆಂಟ್ ಅಂತ ಏನು ಕರಿತೀವಿ, ಇಂಪೀಚ್ಮೆಂಟ್ ಅಂದರೆ ರಾಷ್ಟ್ರಪತಿಗಳ ಪದಚ್ಯುತಿ ಅಂತ, ಪದಚ್ಯುತಿ. ಎಸ್, ಸೊ ಈ ಒಂದು ನಿರ್ಣಯಗಳನ್ನು ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮತ್ತು ಇಂಪೀಚ್ಮೆಂಟ್ ಪ್ರಕ್ರಿಯೆಯಲ್ಲಿ ಏನಾಗತ್ತಾ, ಎರಡೂ ಸದನಗಳು ಕೂಡ ಏನಾಗತ್ತೆ ಇಲ್ಲಿ ಭಾಗವಹಿಸುತ್ತ. Very important. S, so ಹೀಗಾಗಿ ಏನಂತಾರೆ ಅರ್ಥ, ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ರಾಜ್ಯಸಭಾ ಸದಸ್ಯರು ಇರ್ತಾರೆ, ಅವರು ಕೂಡ ಇಲ್ಲಿ ಮತವನ್ನು ಚಲಾಯಿಸಬಹುದು ಅಂತ ಅರ್ಥ. ಎಸ್, ಹಾಗೆ ಮೂರು ವಿಧದ ತುರ್ತು ಪರಿಸ್ಥಿತಿಗಳಿಗೆ ಅನುಮೋದನೆಗೆ ಸಂಬಂಧಪಟ್ಟಂತ ಇಲ್ಲಿ ಎರಡೂ ಸದನಗಳು ಈಕ್ವಲ್ ಆ ಒಂದು ಪವರ್ಸನ್ನು ಹೊಂದಿರುತ್ತೆ. ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ಅಂದರೆ ರಾಷ್ಟ್ರಪತಿ ಆಳ್ವಿಕೆ ಆಳ್ವಿಕೆ ಮತ್ತು ಹಣಕಾಸು ತುರ್ತು ಪರಿಸ್ಥಿತಿ, ನ್ಯಾಷನಲ್ ಎಮರ್ಜೆನ್ಸಿ ಮತ್ತು ಸ್ಟೇಟ್ ಎಮರ್ಜೆನ್ಸಿ ಆರ್ ಪ್ರೆಸಿಡೆನ್ಷಿಯಲ್ ಆ ಒಂದು ಎಮರ್ಜೆನ್ಸಿ ಅಂತ ರಾಷ್ಟ್ರಪತಿ ಆಳ್ವಿಕೆ ಅಥವಾ ಪ್ರೆಸಿಡೆಂಟ್ ರೂಲ್ ಅಂತ ಏನಿರುತ್ತೆ, ಹಾಗೂ ಫೈನಾನ್ಷಿಯಲ್ ಎಮರ್ಜೆನ್ಸಿ ಆರ್ಥಿಕ ತುರ್ತು ಪರಿಸ್ಥಿತಿ ಅಥವಾ ಹಣಕಾಸು ತುರ್ತು ಪರಿಸ್ಥಿತಿ ಏನಿರುತ್ತೆ. ಸೊ ಇವೆಲ್ಲವೂ ಕೂಡ ಈ ಎರಡೂ ಸದನಗಳ ಅನು ಅನುಮೋದನೆಯನ್ನು ಅಥವಾ ಒಪ್ಪಿಗೆಯನ್ನು ಪಡೆದುಕೊಳ್ಬೇಕಾಗತ್ತ. ಸೊ ಉದಾಹರಣೆಗೆ ಇವಾಗ ಆರ್ಟಿಕಲ್ ತ್ರೀ ಫಿಫ್ಟಿ ಟು ಅಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಅಂದರೆ ನ್ಯಾಷನಲ್ ಎಮರ್ಜೆನ್ಸಿಯನ್ನು ಘೋಷಿಸುವಂಥದ್ದು.
ಸುಪ್ರೀಂ ಕೋರ್ಟ್ ಮತ್ತು ಯು ಪಿ ಎಸ್ ಸಿ ನ್ಯಾಯವ್ಯಾಪ್ತಿಯ ವಿಸ್ತರಣೆ. ಸೊ ಅಂದ್ರೆ ಇದರ ಒಂದು ಜುರ್ ಜುರಿಡಿಕ್ಷನ್ ಏನಿರುತ್ತಾ, ಅಂದರೆ ನ್ಯಾಯವ್ಯಾಪ್ತಿ ಏನಿರುತ್ತಾ ಸುಪ್ರೀಂ ಕೋರ್ಟ್ ಮತ್ತು U P S C, Union Public Service Commission. So ಇವೆರಡರ ಒಂದು ನ್ಯಾಯ ವಿಸ್ ನ್ಯಾಯವ್ಯಾಪ್ತಿಯ ವಿಸ್ತರಣೆಯನ್ನು ಮಾಡಲಿಕ್ಕೂ ಕೂಡ ಸಂಸತ್ತು ಕಾನೂನಿನ ಮೂಲಕ ಏನು ಮಾಡುತ್ತಾ, ಸೊ ಇಲ್ಲಿ ಸಂಸತ್ತು ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯಸಭಾ, ಸೊ ಎರಡೂ ಕೂಡ ಕಾನೂನಿನ ಮೂಲಕ ಏನು ಮಾಡ್ಬೋದು, ಸುಪ್ರೀಂ ಕೋರ್ಟ್ ಮತ್ತು ಯು ಪಿ ಎಸ್ ಸಿಯ ಅಧಿಕಾರವನ್ನು ವಿಸ್ತರಣೆಯನ್ನು ಮಾಡಬಹುದು ಅಂತ. ಹಾಗೆ ಉನ್ನತ ಅಧಿಕಾರಗಳ ಅಧಿಕಾರಿಗಳು ಏನಿರ್ತಾರ ಅವರ ಪದಚ್ಯುತಿಗೆ ಶಿಫಾರಸನ್ನು ಮಾಡುವಂಥದ್ದು. ಉದಾಹರಣೆಗೆ ಇವಾಗ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ಜಡ್ಜಸ್ ಏನಿರ್ತಾರ ಅವರ ಮತ್ತು Chief Election Commissioner C A G ಇವರ ಪದಚ್ಯುತಿಗೆ ಎರಡೂ ಸದನಗಳ ನಿರ್ಣಯ ಅಗತ್ಯವಾಗಿರುತ್ತೆ. ಉದಾಹರಣೆಗೆ ಇವಾಗ ಸುಪ್ರೀಂ ಕೋರ್ಟ್ನ ಒಂದು ನ್ಯಾಯಾಧೀಶರ ವಿರುದ್ಧ ಇಂಪೀಚ್ ಇಂಪೀಚ್ಮೆಂಟ್ ಮೋಷನ್ನ ಪಾಸ್ ಮಾಡುವಂಥದ್ದು. ಹಾಗೆ ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆಗೆ ಆರ್ಡಿನೆನ್ಸ್ ಇದಕ್ಕೆ ಅನುಮೋದನೆಯನ್ನು ನೀಡಲಿಕ್ಕೆ, ಸೊ ಇಲ್ಲಿಯೂ ಕೂಡ ಸಂಸತ್ತಿನ ಎರಡೂ ಸದನಗಳ ಅನುಮೋದನೆ ಬೇಕಾಗತ್ತೆ. ಸೊ ಇಲ್ಲಿ ಈ ಸುಗ್ರೀವಾಜ್ಞೆ ಏನೇ ಇರುತ್ತೆ ಇದನ್ನು ಯಾವಾಗ ಹೊರಡಿಸಲಿಕ್ಕೆ ಬರುತ್ತೆ ಅಂತಂದ್ರೆ ಏನು ಎರಡೂ ಸದನಗಳಿರುತ್ತೆ, ಲೋಕಸಭೆ ಅಥವಾ ರಾಜ್ಯಸಭಾ, ಇವುಗಳು ಅಧಿವೇಶನದ ಇಲ್ಲದಂಥ ಸಂದರ್ಭದಲ್ಲಿ ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಸದನ ಇಲ್ಲಿ ಅಧಿವೇಶನ ಇಲ್ಲದೇ ಇದ್ದಾಗ ಆರ್ಡಿನೆನ್ಸ್ನ ಹೊರಡಿಸಬಹುದು ಅಂತ. ಸೊ ನೆಕ್ಸ್ಟ್ ನಾವಿವಾಗ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂಥ ರಾಜ್ಯಸಭೆ ಮತ್ತು ಲೋಕಸಭೆಗಳಿಗೆ ಸಮಾನವಾದಂಥ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನು ನೋಡೋಣ. ಎಸ್, ಸೊ ಇಲ್ಲಿ ನಾವು ಈ ವಿಷಯಗಳಲ್ಲಿ ಲೋಕಸಭೆಗೆ ಹೆಚ್ಚಿನ ಅಧಿಕಾರ ಇದೆ. ಅಂದರೆ ಇವಾಗ ನಾವು ನೋಡ್ತಾ ಇರುವಂಥದ್ದು ಲೋಕಸಭೆ is greater than ರಾಜ್ಯಸಭೆ ಅಂತ. ಸೊ it means ಇಲ್ಲಿ ಲೋಕಸಭೆಗೆ ರಾಜ್ಯಸಭೆಗಿಂತ ಹೆಚ್ಚಿನ ಅಧಿಕಾರ ಇದೆ ಅನ್ನುವಂಥದ್ದನ್ನು ಇದು ಹೇಳುತ್ತೆ. L S is greater than R S ಅಂತಂದ್ರೆ ಲೋಕಸಭೆಗೆ ರಾಜ್ಯಸಭೆಗೆ ರಾಜ್ಯಸಭೆಗಿಂತ ಹೆಚ್ಚಿನ ಅಧಿಕಾರ ಇದೆ ಅಂತ ಅರ್ಥ. ಎಸ್, ಸೊ ಯಾವ ವಿಷಯಗಳಲ್ಲಿ ಹೆಚ್ಚಿನ ಅಧಿಕಾರ ಇದೆ ಲೋಕಸಭೆಗೆ ಅನ್ನುವಂಥ ನೋಡೋಣ. ಎಸ್, ಸೊ ಇಲ್ಲಿ ಹಣಕಾಸು ಮಸೂದ, ಮನಿ ಬಿಲ್ ಅನ್ನುವಂಥದ್ದು ಏನಿದೆ ಇದನ್ನು ಲೋಕಸಭೆಯಲ್ಲಿ ಮಾತ್ರ ಇಂಟ್ರೊಡ್ಯೂಸ್ ಮಾಡಬಹುದು, ಮಾತ್ರ ಅಂತ ಇದೆ ನೋಡಿ, ಓನ್ಲಿ ಅನ್ನುವಂಥ ವರ್ಡ್ ಇಂಪಾರ್ಟೆಂಟ್ ಆಗತ್ತೆ. ಆದರೆ ಇಲ್ಲಿ ರಾಜ್ಯಸಭೆಯ ಪಾತ್ರ ಏನಿರುತ್ತಂದ್ರೆ ಸಲಹೆಯನ್ನು ಮಾತ್ರ ನೀಡಬಹುದು. ಆದ್ರೆ ಇದು ಏನು ಈ ರೀತಿ ಸಲಹೆಗಳನ್ನ ನೀಡಿರುತ್ತೆ ಅಂದರೆ ಅಲ್ಲಿ ಅದನ್ನು ಏನು ಮಾಡ್ಬೋದು ಅಂತಂದರೆ, ಇವಾಗ ಏನಾದರೂ ತಿದ್ದುಪಡಿಗೆ ಏನಾದರೂ ರೆಕಮೆಂಡೇಶನ್ ಮಾಡಿದ್ರೆ ಅದನ್ನು ಒಪ್ಪಬಹುದು ಅಥವಾ ಬಿಡಬಹುದು, ಅದು ಲೋಕಸಭೆಗೆ ಬಿಟ್ಟಿದ್ದು. ಆದರೆ ಒಪ್ಪಲೇಬೇಕೆಂಬ ಕಡ್ಡಾಯ ನಿಯಮ ಇರೋದಿಲ್ಲ. ಸೊ ಹೀಗಾಗಿ ಇದರ ಜೊತೆಗೆ ರಾಜ್ಯಸಭೆಗೆ ಈ ಹಣಕಾಸು ಮಸೂದೆಯನ್ನು ತಿದ್ದುಪಡಿ ಮಾಡುವುದಾಗಲಿ ಅಥವಾ ತಿರಸ್ಕಾರ ಮಾಡುವುದಾಗಲಿ ಸಾಧ್ಯ ಇರುವುದಿಲ್ಲ. ಸೊ ಹೀಗಾಗಿ ಇಲ್ಲಿ ಅಂತಿಮ ತೀರ್ಮಾನ ಇರುವಂಥದ್ದು ಯಾರ ಬಳಿ? ಲೋಕಸಭೆಯದು. ಎಸ್, ಹಾಗೆ ಇನ್ನು ಈ ಲೋಕಸಭೆ ಸ್ಪೀಕರ್ ಅವರ ಪಾತ್ರ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸ್ಪೀಕರ್ ಅವರ ಅಧಿಕಾರ ಏನಿರುತ್ತೆ ಈ ಒಂದು ಮನಿ ಬಿಲ್ಗೆ ಸಂಬಂಧಪಟ್ಟಂತಂದ್ರೆ ಸರ್ಟಿಫಿಕೇಶನ್ ಮಾಡ್ತಾರೆ ಅವರು. ಏನು ಸರ್ಟಿಫಿಕೇಶನ್ ಮಾಡ್ತಾರಂತಂದ್ರೆ whether it is money bill or not, ಅಂದರೆ ಇದು ಹಣಕಾಸು ಮಸೂದೆಯೋ ಅಲ್ಲೋ ಅನ್ನುವಂಥದ್ದನ್ನ ಅಂತಿಮವಾಗಿ ತೀರ್ಮಾನ ಮಾಡುವವರು ಯಾರಾಗಿರ್ತಾರೆ? ಅವರು ಲೋಕಸಭೆ ಸ್ಪೀಕರ್ ಅವರು ಆಗಿರ್ತಾರೆ. ಸೊ ಇನ್ನು ಜಂಟಿ ಅಧಿವೇಶನ ಅಂತ ಬರುತ್ತೆ, joint session or joint sitting ಅಂತ ಬರುತ್ತೆ. ಜಾಯಿಂಟ್ ಸಿಟ್ಟಿಂಗ್ ಅಂದರೆ ಇವಾಗ ಮಸೂದೆಗಳಿಗೆ ಸಂಬಂಧಪಟ್ಟಂತೆ ಎರಡೂ ಸದನಗಳಿಗೆ ಒಪ್ಪಿಗೆ ಆಗದೇ ಇದ್ರಾಗ, ಅಂದರೆ ಭಿನ್ನಾಭಿಪ್ರಾಯ ಉಂಟಾದಾಗ ಏನಾಗುತ್ತೆ, ಸಾಮಾನ್ಯವಾಗಿ ಈ ಒಂದು ಜಂಟಿ ಅಧಿವೇಶನ ಅನ್ನುವಂಥದ್ದು ಏರ್ಪಡುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಳ್ತಾರೆ ಅನ್ನುವಂಥದ್ದು. ಸೊ ಈ ವಿಷಯದಲ್ಲಿ ಕೂಡ ಲೋಕಸಭೆಗೆ ಹೆಚ್ಚಿನ ಅಧಿಕಾರ ಇದೆ. ಅಂದ್ರೆ ಇದರರ್ಥ ಇದರ ಅಧ್ಯಕ್ಷತೆಯನ್ನು ಲೋಕಸಭೆಯ ಸ್ಪೀಕರ್ ಅವರು ಏನಿರ್ತಾರೆ, ಸೊ ಇವರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಸೊ ಉದಾಹರಣೆಗೆ ಇವಾಗ ಸಾಮಾನ್ಯ ಮಸೂದೆಗೆ ಸಂಬಂಧಪಟ್ಟಂತೆ, ಸೊ ಇಲ್ಲಿ ಸಾಮಾನ್ಯ ಮಸೂದೆ ಅಂತ ಏಕೆ ಬಳಸಿದ್ದೀವಿ ನಾವು? ಯಾಕಂತಂದ್ರೆ ಇಲ್ಲಿ ಮನಿ ಬಿಲ್ ಏನಿರುತ್ತೆ, ಈ ಮನಿ ಬಿಲ್ಗೆ ಸಂಬಂಧಪಟ್ಟಂತೆ ಜಾಯಿಂಟ್ ಸಿಟ್ಟಿಂಗ್ ಏರ್ಪಡೋದಿಲ್ಲ, ಕೇವಲ ಅದು ಸಾಮಾನ್ಯ ಮಸೂದೆಗೆ ಸಂಬಂಧಪಟ್ಟಂತೆ. ಎಸ್, ಸೊ ಇಲ್ಲಿ ಭಿನ್ನಾಭಿಪ್ರಾಯ ಡೆಡ್ಲಾಕ್ ಉಂಟಾದಾಗ ಏನಾಗುತ್ತೆ, ಜಾಯಿಂಟ್ ಸೆಷನ್ ಏರ್ಪಡುತ್ತೆ. ಇನ್ನು ಬಜೆಟ್ ಮೇಲೆ ಮತ ಚಲಾವಣೆ. ಎಸ್, ಸೊ ಇಲ್ಲಿಯೂ ಕೂಡ ಲೋಕಸಭೆಗೆ ಏನಿದೆ ಅಂತಂದರೆ ಹೆಚ್ಚಿನ ಅಧಿಕಾರ ಇದೆ. ಸೊ ಯಾಕೆ ಅಂತಂದ್ರೆ ರಾಜ್ಯಸಭೆ ಬಜೆಟ್ ಮೇಲೆ ಚರ್ಚೆಯನ್ನು ಮಾತ್ರ ಮಾಡಬಹುದೇ ಹೊರತು ಮತ ಚಲಾಯಿಸಲಿಕ್ಕೆ ಸಾಧ್ಯ ಇರುವುದಿಲ್ಲ. ಹೀಗಾಗಿ ಇನ್ನು ಅವಿಶ್ವಾಸ ನಿರ್ಣಯ ಅಂತ ಬಂದಾಗ, ಅಂದರೆ ನೋ ಕಾನ್ಫಿಡೆನ್ಸ್ ಮೋಷನ್ ಅಂತ ಏನಿರುತ್ತೆ, ನೋ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಮೋಷನ್ ಅಂತ ಏನಿರುತ್ತೆ, ಸೊ ಈ ಒಂದು ಸಂದರ್ಭದಲ್ಲಿ ಕೂಡ ಅಂದರೆ ಸರ್ಕಾರದ ವಿರುದ್ಧ ಇವಾಗ ಅವಿಶ್ವಾಸ ನಿರ್ವ ನಿಲುವಳಿಯನ್ನು ಇಲ್ಲಿ ಮಂಡಿಸುವಂಥದ್ದು ಅದು ಕೇವಲ ಲೋಕಸಭೆಯಲ್ಲಿ ಮಾತ್ರ. ಏಕೆ ಅಂತಂದರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ ಏನಿರುತ್ತೆ ಇದು ಲೋಕಸಭೆಗೆ ಲೋಕಸಭೆಗೆ ಮಾತ್ರ ಏನಿರುತ್ತೆ ಜವಾಬ್ದಾರನ ಆಗಿರುತ್ತೆ, ಅಂದರೆ ಹೊಣೆಗಾರನಾಗಿರುತ್ತೆ. ಸೊ ಹೀಗಾಗಿ ಇಲ್ಲಿಯೂ ಕೂಡ ಲೋಕಸಭೆಗೆ ಹೆಚ್ಚಿನ ಅಧಿಕಾರ ಇರುವಂಥದ್ದು.
ಎಸ್, ಸೊ ನೆಕ್ಸ್ಟ್ ಒನ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸ್ಥಗಿತವನ್ನು ಮಾಡಲಿಕ್ಕೆ ನ್ಯಾಷನಲ್ ಎಮರ್ಜೆನ್ಸಿಯನ್ನು ಏನು ಘೋಷಣೆ ಮಾಡಿರ್ತಾರ ಅದನ್ನು ಕಂಟಿನ್ಯೂ ಆಗದೇ ಇರುವಂತೆ ನೋಡಿಕೊಳ್ಳುವಂಥದ್ದು, ಅಂದರೆ ಅದನ್ನು ಮುಂದುವರ್ಸ್ ವರಿಸಬಾರ್ದು ಅಂತ ಹೇಳಿ ಸ್ಥಗಿತವನ್ನು ಮಾಡುವಂಥದ್ದು ಕೂಡ ಇಲ್ಲಿ ಇಲ್ಲಿ ನೋಡಿ, ತುರ್ತು ಪರಿಸ್ಥಿತಿಯ ರದ್ದುಪಡಿಸುವ ನಿರ್ಣಯವನ್ನು ಲೋಕಸಭೆ ಮಾತ್ರ ಏನು ಮಾಡಬೇಕು, ಅಂಗೀಕರಿಸಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಒನ್, ರಾಜ್ಯಸಭೆಯ ವಿಶೇಷ ಅಧಿಕಾರಗಳು, ಸ್ಪೆಷಲ್ ಪವರ್ಸ್ ಆಫ್ ರಾಜ್ಯಸಭಾ. ಅಂದರೆ ಇನ್ ಈ ಅಧಿಕಾರಗಳೇನಿರುತ್ತೆ ಅಥವಾ ಈ ವಿಷಯಗಳೇನಿರುತ್ತೆ, ಈ ವಿಷಯಗಳ ಮೇಲೆ ರಾಜ್ಯಸಭೆ ಮಾತ್ರ ಅಧಿಕಾರವನ್ನು ಮಾಡಬಹುದು ಅಂತ ಅರ್ಥ, ವಿಶೇಷ ಮೀನ್. ಎಸ್, ಹಾಗಿದ್ರೆ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅನ್ನೋದು ನೋಡೋಣ. ಸೊ ಇಲ್ಲಿ ವಿಧಿ ಅಥವಾ ಆರ್ಟಿಕಲ್ ಟು ಫೋರ್ಟಿ ನೈನ್ ಅಡಿಯಲ್ಲಿ ಏನಿವಾಗ ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಕಾನೂನು ಮಾಡುವಂಥ ಅಧಿಕಾರ ನೋಡಿ, ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಕಾನೂನು ಮಾಡುವಂಥ ಅಧಿಕಾರ ಇಲ್ಲಿ ಇರುವಂಥದ್ದು ಕೇವಲ ರಾಜ್ಯಸಭೆಗೆ ಮಾತ್ರ. ಸೊ ನಮಗೆ ಗೊತ್ತು ಏನಂತಂದರೆ ಏನು ಸಂವಿಧಾನದ ಸೆವೆಂತ್ ಶೆಡ್ಯೂಲ್ ಏನಿದೆ, ಸೊ ಈ ಸೆವೆಂತ್ ಶೆಡ್ಯೂಲ್ನಲ್ಲಿ ಏನಿದೆ ಯೂನಿಯನ್ ಲಿಸ್ಟ್ ಅಂತ ಬರುತ್ತೆ ಮತ್ತು state list and cont concurrent list ಅಂತ ಬರುತ್ತೆ. ಸೊ ಇದರ ಅರ್ಥ ಈ ಯೂನಿಯನ್ ಲಿಸ್ಟ್ ಅಥವಾ ಕೇಂದ್ರ ಪಟ್ಟಿಯಲ್ಲಿರುವಂಥ ವಿಷಯಗಳ ಕುರಿತು ಕಾನೂನು ಮಾಡುವಂಥ ಅಧಿಕಾರ ಇಲ್ಲಿರುವಂಥದ್ದು ಸಂಸತ್ತಿಗೆ. ಸ್ಟೇಟ್ ಲಿಸ್ಟ್ನಲ್ಲಿ ಇರುವಂಥ ಒಂದು ವಿಷಯಗಳ ಕುರಿತು ಇಲ್ಲಿ ಕಾನೂನು ಮಾಡುವಂಥ ಅಧಿಕಾರ ಇರುವಂಥದ್ದು ರಾಜ್ಯ ಶಾಸಕಾಂಗಗಳಿಗೆ ಮಾತ್ರ, ರಾಜ್ಯ ಶಾಸಕಾಂಗಗಳಿಗೆ. ಕನ್ಕರೆಂಟ್ ಅಥವಾ ಸಮವರ್ತಿ ಪಟ್ಟಿಯಲ್ಲಿರುವಂಥ ವಿಷಯಗಳ ಕುರಿತು ಇಲ್ಲಿ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗ ಎರಡೂ ಕೂಡ ಇಲ್ಲಿ ಏನು ಮಾಡ್ಬೋದು, ಕಾನೂನು ಮಾಡಬಹುದು. ಆದರೆ ಇಲ್ಲಿ ನೋಡಿ, ಸ್ಟೇಟ್ ಲೆಜಿಸ್ಲೇಚರ್ ಅಂತ ಬಂದಾಗ, ಸಾರಿ ಈ ಒಂದು ಸ್ಟೇಟ್ ಲಿಸ್ಟ್ ಅಂತ ಬಂದಾಗ, ಸೊ ಈ ವಿಷಯಗಳ ಕುರಿತು ಕಾನೂನನ್ನ ಯಾರು ಮಾಡಬಹುದು, ಅದು ಕೇವಲ ರಾಜ್ಯಸಭೆ ಮಾತ್ರ. ಸಾರಿ, ಅಂದರೆ ಇಲ್ಲಿಯ ಇಲ್ಲಿರುವಂಥ ವಿಷಯಗಳ ಕುರಿತು ರಾಜ್ಯ ಸರ್ಕಾರ ಏನು ಮಾಡೋದು, ಕಾನೂನನ್ನ ಮಾಡುತ್ತೆ, ಅಂದರೆ ರಾಜ್ಯ ಶಾಸಕಾಂಗ. ಆದರೆ ಈ ಒಂದು ರಾಜ್ಯದ ವ್ಯಾಪ್ತಿಗೆ ಒಳಪಡುವಂಥ ಇಂತಹ ಒಂದು ವಿಷಯಗಳ ಕುರಿತು ಇಲ್ಲಿ ಸಂಸತ್ತು ಅಧಿಕಾರ ಮಾಡಬಹುದು ಅನ್ನೋದರ ಕುರಿತು ಯಾರು ನೀಡ್ತಾರೆ ಅದನ್ನು ಅದು ನೋಡಿ, ರಾಷ್ಟ್ರೀಯ ಹಿತದೃಷ್ಟಿಯಿಂದ ರಾಜ್ಯಸಭೆ ಏನು ಮಾಡ್ಬೋದು, ಸಂಸತ್ತಿಗೆ ಅಧಿಕಾರವನ್ನು ನೀಡಬಹುದು ಈ ಒಂದು ರಾಜ್ಯ ಪಟ್ಟಿಯ ವಿಷಯಗಳ ಮೇಲೆ ಕಾನೂನನ್ನ ಮಾಡಲಿಕ್ಕೆ. ಉದಾಹರಣೆಗೆ ರಾಜ್ಯ ವಿಷಯವಾದಂಥ ನೋಡಿ, ಸ್ಟೇಟ್ ಲಿಸ್ಟಲ್ಲಿ ಯಾವುದು ಬರುತ್ತಾ, ಪಬ್ಲಿಕ್ ಆರ್ಡರ್, ಸಾರ್ವಜನಿಕ ಶಾಂತಿ, ಇದು ಪಬ್ಲಿಕ್ ಆರ್ಡರ್. ಓಕೆ, ಇದು ಸ್ಟೇಟ್ ಲಿಸ್ಟಲ್ಲಿ ಬರುವಂಥದ್ದು, ಅಂದರೆ ರಾಜ್ಯ ಪಟ್ಟಿಯಲ್ಲಿರುವಂಥ ಒಂದು ವಿಷಯ ಆಗಿದೆ. ಸೊ ಇದರ ಮೇಲೆ ಕೇಂದ್ರ ಸರ್ಕಾರ ಕಾನೂನು ಮಾಡಬೇಕು, ಮಾಡಬಹುದು ಅನ್ನುವಂಥದ್ದನ್ನು ಯಾರು ನಿರ್ಧಾರ ಮಾಡ್ತಾರೆ ಇಲ್ಲಿ, ರಾಜ್ಯಸಭೆ ಮಾಡುತ್ತಾ. ಇನ್ನು ಅಂಡರ್ ಆರ್ಟಿಕಲ್ ಏನು ಮೂರ್ನೂರ ಹನ್ನೆರಡು ಏನಿದೆ, ಸೊ ಇಲ್ಲಿ ಅಖಿಲ ಭಾರತ ಸೇವೆಗಳಂತ ಬರುತ್ತೆ, ಆಲ್ ಇಂಡಿಯಾ ಸರ್ವಿಸಸ್ ಅಂತ. ಸೊ ಇವುಗಳನ್ನು ರಚನೆ ಮಾಡಲಿಕ್ಕೆ ನೋಡಿ ರಾಜ್ಯಸಭೆ ಅನುಮೋದನೆ ನೀಡಿದರೆ ಏನಾಗುತ್ತೆ, ಇಲ್ಲಿ ಆಲ್ ಇಂಡಿಯಾ ಸರ್ವಿಸಸ್ ಅನ್ನುವಂಥದ್ದು ಏರ್ಪಡುತ್ತೆ. ಉದಾಹರಣೆಗೆ ಇಂಡಿಯನ್ ಮೆಡಿಕಲ್ ಸರ್ವಿಸಸ್. ಸೊ ಇನ್ನು ಆರ್ಟಿಕಲ್ ಸಿಕ್ಸ್ಟಿ ಸೆವೆನ್, ಸೊ ಈ ಒಂದು ಆರ್ಟಿಕಲ್ ಅಡಿಯಲ್ಲಿ ಏನು ಮಾಡ್ಬೋದು, ಇಲ್ಲಿ ಉಪರಾಷ್ಟ್ರಪತಿಗಳ ಪದಚ್ಯುತಿ, impeachment of vice president. So ಇವರ ಪದಚ್ಯುತಿ ನಿರ್ಣಯವನ್ನು ಉಪರಾಷ್ಟ್ರಪತಿಗಳ ಪದಚ್ಯುತಿ ಪ್ರಕ್ರಿಯೆ ಆರಂಭಿಸುವಂಥ ಅಧಿಕಾರ ಯಾರಿಗೆ ಇರುತ್ತೆ, ಅದು ಕೇವಲ ರಾಜ್ಯಸಭೆಗೆ ಮಾತ್ರ, ಓನ್ಲಿ. ಸೊ ನೆಕ್ಸ್ಟ್ ಒನ್, ಸಂಸತ್ತಿನ ಸಾರ್ವಭೌಮತ್ವ ಸಂಪೂರ್ಣವಲ್ಲ. So it mean parliamentary sovereignty is not absolute. ಅಂದ್ರೆ ಸಂಸತ್ತಿನ ಪರಮಾಧಿಕಾರ, ಸಾವರ್ನಿಟಿ ಮೀನ್ಸ್ ಪರಮಾಧಿಕಾರ. ಏನಿದು ಸಂಸತ್ತಿನ ಪರಮಾಧಿಕಾರ ಅನ್ನುವಂಥದ್ದು ನೋಡೋಣ. ಸೊ ಇಲ್ಲಿ ಸಂಸತ್ತಿನ ಪರಮಾಧಿಕಾರ ಅಂತಂದ್ರೆ ಸೊ ಏನು ಸಂಸತ್ತು ಏನಿದೆ ಇದು ದೇಶದ ಅತ್ಯುನ್ನತ ಕಾನೂನು ರಚಿಸುವಂಥ ಸಂಸ್ಥೆ ಆಗಿದೆ, ಕಾನೂನು ರಚನೆ ಮಾಡುವಂಥ ಒಂದು ಸಂಸ್ಥೆ ಆಗಿದೆ. ಸೊ ಇಲ್ಲಿ ನೋಡಿ, ದೇಶದ ಅತ್ಯುನ್ನತ ಕಾನೂನು ರಚನೆ ಮಾಡುವಂಥ ಸಂಸ್ಥೆ ಅಂದ ಮಾತ್ರಕ್ಕೆ ಅಂದ ಮಾತ್ರಕ್ಕೆ ಇದು ಏನು ಮಾಡ್ಬೋದು ಅಂದರೆ ಯಾವ ಕಾನೂನಾದರೂ ಯಾವ ಕಾನೂನಾದರೂ ಕೂಡ ಏನು ಮಾಡ್ಬೋದು ಅಂತಂದರೆ ಇಲ್ಲಿ ತಿದ್ದುಪಡಿಯನ್ನು ಮಾಡಬಹುದು ಅಥವಾ ಅವುಗಳನ್ನ ರದ್ದು ಕೂಡ ಮಾಡಬಹುದು ಅಥವಾ ಹೊಸ ಕಾನೂನನ್ನ ಕೂಡ ಏನು ಮಾಡ್ಬೋದು ಇಲ್ಲಿ ಸ್ಥಾಪನೆಯನ್ನು ಮಾಡಬಹುದು ಅನ್ನುವಂಥದ್ದು ಪರಮಾಧಿಕಾರ ಅಂತಂದ್ರೆ. ಆದರೆ ಇಲ್ಲಿ not absolute means what ಅಂದರೆ ಸಂಪೂರ್ಣವಲ್ಲ ಅನ್ನುವಂಥದ್ದು ಏನು ಹೇಳುತ್ತೆ. ಆದರೆ ಸೊ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಏನು ಹೇಳ್ತಾ ಇದೆ, ಆ ಪರಮಾಧಿಕಾರ ಅನ್ನುವಂಥದ್ದು not absolute ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡೋಣ. ಯಾಕೆ ಅದು ಸಂಪೂರ್ಣವಲ್ಲ ಅನ್ನುವಂಥದ್ದನ್ನು, ಪೂರ್ಣ ಅಥವಾ ಸಂಪೂರ್ಣ ಅಲ್ಲ ಅನ್ನುವಂಥದ್ದು ನೋಡೋಣ. ಅಂದರೆ ಇಷ್ಟೆಲ್ಲ ಅಧಿಕಾರ ಇದ್ದರೂ ಕೂಡ ಸಂಸತ್ತಿಗೆ ಕಾನೂನುಗಳನ್ನ ತಿದ್ದುಪಡಿ ಅಥವಾ ರದ್ದು ಮಾಡುವಂಥ ಅಧಿಕಾರ ಇದೆ. ಆದರೆ ಇಂತಹದ್ರಲ್ಲಿ ಏನಿದೆ ಅಂದರೆ ಅದು ಕೆಲವೊಂದಿಷ್ಟು ಮಿತಿಗಳಿಗೆ ಒಳಪಡುತ್ತೆ, ಮಿತಿಗಳಿಗೆ ಒಳಪಡುತ್ತೆ. ಸೊ ಅಂದರೆ ಇದರರ್ಥ ಸಂಸತ್ತು ಇಲ್ಲಿ ತನ್ನ ಇಚ್ಛೆಗೆ ಬಂದಂತೆ ಎಲ್ಲವನ್ನ ಕೂಡ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಅರ್ಥ. ಹಾಗಿದ್ರೆ ಏನು ಇತಿ ಮಿತಿಗಳಿರುತ್ತೆ ಈ ಒಂದು ಸಂಸತ್ತಿಗೆ ಅನ್ನೋದು ನೋಡೋಣ. ಎಸ್, ಸೊ ನಮ್ಮ ದೇಶದ ಸಂವಿಧಾನ ಅನ್ನುವಂಥದ್ದು ರಿಟನ್ ಕಾನ್ಸ್ಟಿಟ್ಯೂಷನ್ ಆಗಿದೆ, ಲಿಖಿತ ಸಂವಿಧಾನ ಆಗಿದೆ. ಅಂದ್ರೆ ಸಂಸತ್ತು ಸಂವಿಧಾನದ ಮಿತಿಯೊಳಗೆ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತ. ಸೊ ಇದರರ್ಥ ಸಂವಿಧಾನಕ್ಕೆ ವಿರುದ್ಧವಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ಸಂಸತ್ತು ಕಾನೂನನ್ನು ಮಾಡಲಿಕ್ಕೆ ಬರುವುದಿಲ್ಲ ಅನ್ನುವಂಥದ್ದು. ಹಾಗೆ ಫೆಡರಲ್ ವ್ಯವಸ್ಥೆ ಅಂತ ಬರುತ್ತೆ, ಒಕ್ಕೂಟ ವ್ಯವಸ್ಥೆ. ಅಂದರೆ ಇಲ್ಲಿ ಏನಾಗತ್ತೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಏನು ಮಾಡಲಾಗಿರುತ್ತೆ, ಪವರ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗಿರುತ್ತೆ, ಅಂದರೆ ಅಧಿಕಾರಗಳನ್ನ ವಿಭಜನೆ ಮಾಡಲಾಗಿರುತ್ತೆ. ಸೊ ಇದರರ್ಥ ರಾಜ್ಯಗಳ ಅಧಿಕಾರಗಳನ್ನ ರಾಜ್ಯಗಳ ಅಧಿಕಾರಗಳನ್ನ ಕೇಂದ್ರ ಸಂಪೂರ್ಣವಾಗಿ ತೆಗೆದುಕೊಳ್ಳಿಕ್ಕೆ ಬರುವುದಿಲ್ಲ ಅಂತ ಅರ್ಥ ಇದ್ರ. ಇನ್ನು ನ್ಯಾಯಾಂಗ ವಿಮರ್ಶೆ ಅಂತ ಬರುತ್ತೆ, ಜುಡಿಷಿಯಲ್ ರಿವ್ಯೂ. ಏನಿದ್ರ ಅರ್ಥ? ಕಾನೂನುಗಳನ್ನ ನ್ಯಾಯಾಲಯ ಏನು ಮಾಡ್ಬೋದು ಅಂದರೆ ರದ್ದುಗೊಳಿಸಬಹುದು. ಅಂದ್ರೆ ಸಂಸತ್ತು ಅಥವಾ ಪಾರ್ಲಿಮೆಂಟ್ ಏನು ಇವಾಗ ಕಾನೂನುಗಳನ್ನ ಮಾಡಿರುತ್ತಾ, ಸೊ ಇಂತಹ ಕಾನೂನುಗಳನ್ನು ಸೊ ಇಲ್ಲಿ ಏನು ಇವಾಗ ನ್ಯಾಯಾಲಯ ಏನಿರುತ್ತಾ, Supreme Court or High Court, so ಇವುಗಳನ್ನ ಇಲ್ಲಿ ಏನು ಮಾಡ್ಬೋದು, ಅವುಗಳನ್ನ ರದ್ದು ಮಾಡಬಹುದು ಅಂತ ಅರ್ಥ. ಸುಪ್ರೀಂ ಕೋರ್ಟ್, ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಎರಡೂ ಕೂಡ ಏನು ಮಾಡ್ಬೋದು, ಸಂಸತ್ತು ತಂದಿರುವಂಥ ಒಂದು ಕಾನೂನುಗಳನ್ನ ರದ್ದನ್ನು ಮಾಡಬಹುದು ಅಂತ ಅರ್ಥ. ಇನ್ನು ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಅಂತ ಏನಿರುತ್ತಾ, ಸೊ ಇವುಗಳನ್ನ ಸಂಸತ್ತು ಕಸಿದುಕೊಳ್ಳಿಕ್ಕೆ ಬರುವುದಿಲ್ಲ ಅಥವಾ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸಲಿಕ್ಕೆ ಅಥವಾ ವೈಲೇಟ್ ಮಾಡಲಿಕ್ಕೆ ಬರುವುದಿಲ್ಲ. ಅಂದರೆ ಇದರರ್ಥ ಜನರ ಹಕ್ಕುಗಳನ್ನ ಸಂಪೂರ್ಣವಾಗಿ ಕಿತ್ತುಕೊಳ್ಳಲಿಕ್ಕೆ ಸೊ ಇಲ್ಲಿ ಸಂಸತ್ತಿಗೆ ಅಧಿಕಾರ ಇಲ್ಲ ಅನ್ನುವಂಥದ್ದು. ಸೊ ಈ ರೀತಿ ಸಂಸತ್ತು ಒಂದಿಷ್ಟು ಮಿತಿಗಳಿಗೆ ಒಳಪಟ್ಟು ಅದರ ಒಂದು ಪರಮಾಧಿಕಾರ ಏನಿರುತ್ತೆ ಅದು ಸಂಪೂರ್ಣ ಅಲ್ಲ ಅನ್ನುವಂಥದ್ದು ಈ ಮೂಲಕ ನಮಗೆ ತಿಳಿದು ಬರುತ್ತೆ. ಎಸ್, ಸೊ ನೆಕ್ಸ್ಟ್ ಒನ್ ನಾವು ಇವಾಗ ಎಸ್ ಸೊ ಇದನ್ನು ಮುಂದಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸಂಸದೀಯ ಸವಲತ್ತುಗಳಂತ ಬರುತ್ತೆ, ಪಾರ್ಲಿಮೆಂಟ್ರಿ ಪ್ರಿವಿಲೇಜಸ್ ಅನ್ನುವಂಥನ ಮುಂದಿನ ಒಂದು ಕ್ಲಾಸಲ್ಲಿ ಡಿಸ್ಕಸ್ಸನ್ನು ಮಾಡೋಣ. ಸೊ ಇವತ್ತಿಗೆ ನಾವು ಇವಾಗ ಈ ಒಂದು ಸಂಸತ್ತಿನ ಅಧಿಕಾರಗಳ ಬಗ್ಗೆ ಚರ್ಚೆನ ಮಾಡಿದ್ದೀವಿ. ಸಂಸತ್ತಿನ ಅಧಿಕಾರಗಳಲ್ಲಿ ಲೋಕಸಭೆ, ರಾಜ್ಯಸಭೆಗೆ ಇರುವಂತಹ ಯಾವ ವಿಷಯಗಳಲ್ಲಿ ಅವು ಸಮಾನವಾಗಿದೆ, ಯಾವ ವಿಷಯಗಳಲ್ಲಿ ಅವುಗಳು ಸಮಾನವಾಗಿಲ್ಲ, ಹಾಗೆ ಲೋಕಸಭೆ ಮತ್ತು ರಾಜ್ಯಸಭೆಗೆ ಇರುವಂತಹ ಅಧಿಕಾರಗಳೇನು ಅನ್ನೋದನ್ನು ವಿವರವಾಗಿ ಡಿಸ್ಕಸ್ನ ಮಾಡಿದ್ದೀವಿ. ಎಸ್, ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.